ಹಾಯ್ ಹಲೋ ವೀಕ್ಷಕರೇ, ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ OnePlus twelve R ಏನಿದೆ ಅದಕ್ಕೆ ಪ್ರೈಸ್ ಡೌನ್ ಆಗಿದೆ, ಅದು ಯಾವ ಪ್ರೈಸ್ ಸಿಗ್ತಾ ಇದೆ, ಹಾಗೆ ಆ ಫೋನಲ್ಲಿ ಏನೆಲ್ಲ ಫೀಚರ್ಸ್ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಇನ್ನು ಈ ಫೋನ್ನ ಬಗ್ಗೆ ಮಾತಾಡಬೇಕಾದ್ರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಏಯ್ಟ್ ಇಂಚಿನ ಡಿಸ್ಪ್ಲೇಯನ್ನು ಆಲ್ಮೋಸ್ಟ್ ಡಿಸ್ಪ್ಲೇಯನ್ನು ಹೊಂದಿದೆ. ಇನ್ನು ಈ ಫೋನ್ನ ಪ್ರೊಸೆಸರ್ ಬಗ್ಗೆ ಮಾತಾಡಬೇಕಾದ್ರೆ Qualcomm Snapdragon Zen two ಏನಿದೆ ಈ ಪ್ರೊಸೆಸರನ್ನು ಈ ಫೋನ್ ಹೊಂದಿದೆ. ಇನ್ನು ಈ ಫೋನ್ನ ಕ್ಯಾಮರಾ ಬಗ್ಗೆ ಮಾತಾಡಬೇಕಾದ್ರೆ ಇದರಲ್ಲಿ ಟ್ರಿಪಲ್ ರೇರ್ ಕ್ಯಾಮರಾವನ್ನು ಹೊಂದಿದೆ. ಒಂದು ಐವತ್ತು ಮೆಗಾ ಪಿಕ್ಸೆಲ್ನ ಒಂದು ಮೈನ್ ಕ್ಯಾಮರಾ, ಹಾಗೆ ಎಂಟು ಮೆಗಾ ಪಿಕ್ಸೆಲ್ನ ಒಂದು ಅಲ್ಟ್ರಾ ವೈಡ್ ಕ್ಯಾಮರಾ, ಹಾಗೆ ಎರಡು ಮೆಗಾ ಪಿಕ್ಸೆಲ್ನ ಒಂದು ಮೈಕ್ರೋ ಕ್ಯಾಮರಾವನ್ನು ಹೊಂದಿದೆ. ಹಾಗೆ ಸೆಲ್ಫಿ ವಿಡಿಯೋಗಾಗಿ ಹದಿನಾರು ಮೆಗಾ ಪಿಕ್ಸೆಲ್ನ ಒಂದು ಕ್ಯಾಮರಾವನ್ನು ಸಹ ನೀಡಿದ್ದಾರೆ. ಇನ್ನು ಈ ಫೋನ್ನ ಬ್ಯಾಟರಿ ಬಗ್ಗೆ ಮಾತಾಡಬೇಕಾದ್ರೆ ಇದರಲ್ಲಿ ಐದು ಸಾವಿರ ಎಮ್ ಎಚ್ನ ಬ್ಯಾಟರಿಯನ್ನು ಹೊಂದಿದೆ. ಹಾಗೆ ನೂರು ವ್ಯಾಟ್ನ ಸೂಪರ್ ಫಾಸ್ಟ್ ವೈರ್ಡ್ ಚಾರ್ಜರನ್ನು ಸಹ ಹೊಂದಿದೆ. ಇನ್ನು ಈ ಫೋನ್ನ ಸ್ಟೋರೇಜ್ ಮತ್ತು ಪ್ರೈಸ್ನ ಬಗ್ಗೆ ಮಾತಾಡಬೇಕಾದ್ರೆ eight G B RAM one twenty eight storage ಏನಿದೆ ಇದಕ್ಕೆ three eighty nine triple nine ಆಗುತ್ತೆ. ಹಾಗೆ eight G B RAM two fifty six G B storage ಏನಿದೆ ಇದಕ್ಕೆ ಫೋರ್ಟಿ ಟು ತ್ರಿಬಲ್ ನೈನ್ ಆಗುತ್ತೆ. ಹಾಗೆ sixteen G B RAM two fifty six G B storage ಏನಿದೆ ಇದಕ್ಕೆ ಫೋರ್ಟಿ ಫೈವ್ ತ್ರಿಬಲ್ ನೈನ್ ಆಗುತ್ತೆ. ಹಾಗೆ ಇದಕ್ಕೆ ಡಿಸ್ಕೌಂಟ್ ಅಂತ ಏನು ಹೇಳಿದೆ, ಇದು ಎರಡು ಸಾವಿರದಿಂದ ಐದೂವರೆ ಸಾವಿರ ತನಕ ಡಿಸ್ಕೌಂಟ್ ಸಿಗ್ತಾ ಇದೆ. ಅದು ಅವರ OnePlus ಅವರ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಮಾತ್ರ, ನಿಮ್ದು ಯಾವುದೇ ಶಾಪ್ನಲ್ಲಿ ಅಲ್ಲ. ಅಂದರೆ ಅವರು ಏನು OnePlus ಅವರದ್ದು ಅಫಿಷಿಯಲ್ ವೆಬ್ಸೈಟ್ ಇದೆ ನೋಡಿ, ಅದರಲ್ಲಿ ಸಿಗುತ್ತೆ. ಅಲ್ಲಿ ಆ್ಯಡೆಡ್ ಟು ಕಾರ್ಟ್ ಅಂತ ಆಪ್ಷನ್ ಇದೆ. ಅಲ್ಲಿ ಏನಂದರೆ ಅಲ್ಲೊಂದು ಕೂಪನ್ ಅಂತ ಇದೆ, ಆ ಕೂಪನ್ ಆಕ್ಟಿವೇಟ್ ಮಾಡಿದರೆ ನಿಮಗೆ ಸಿಗುತ್ತೆ. ಎರಡು ಸಾವಿರದಿಂದ ಎರಡು ಐದು ಸಾವಿರ ಐದೂವರೆ ಸಾವಿರ ತನಕ ಸಿಗುತ್ತೆ ಅಂತ ಅಲ್ಲೂ ಹೇಳಿದ್ರು ಎಲ್ಲರೂ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ನಾನು ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ಫಾರ್ಮೇಷನ್ ವಿಡಿಯೋ ತಗೊಂಡು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ಟಾಟಾ, ಬಾಯ್ ಬಾಯ್.